ಅನುಭವ ಮಂಟಪ ಅಂತ ಇಟ್ಕೊಂಡಿದ್ದೀರಿ. ಇನ್ನು ಮುಂದೆ ಆದರೂ ಕೂಡ ಜಾತ್ಯತೀತ ಸಮಾಜ ನಿರ್ಮಾಣ ಆಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಅನುಭವ ಮಂಟಪ. ಪೂಜ್ಯ ರಾಜೇಂದ್ರ ಮಹಾಸ್ವಾಮಿಗಳು ಕೂಡ ಈ ಅಕ್ಷರ ದಾಸೋಹ ಮತ್ತು ಅನ್ನ ದಾಸೋಹ ಈ ಎರಡು ಕೆಲಸಗಳನ್ನು ಮಾಡಿದ್ರು. ಅಕ್ಷರ ದಾಸೋಹ, ಅನ್ನ ದಾಸೋಹ. ಈ ದಾಸೋಹ ಅಂದ್ರೆ ಏನು ಗೊತ್ತಾ? ಏನು ನೀನು ಹೇಳಯ್ಯ, ನೀನು ಭಾಳ ಪತ್ರಿಕೆ ಹೊರಡಿಸ್ತಿದೆಯಲ್ಲ, ಹೇಳು ನೀನು. ಮುಗೂರು ನಂಜುಂಡಸ್ವಾಮಿ. ದಾಸೋಹ ಅಂತಂದರೆ ಪ್ರೊಡಕ್ಷನ್ ಅಂತ, ಇಂಗ್ಲೀಷ್ನಲ್ಲಿ ಪ್ರೊಡಕ್ಷನ್ ಅಂತ, ಅಂಡ್ ಡಿಸ್ಟ್ರಿಬ್ಯೂಷನ್ ಅಂತ. Production and distribution. ನಾವು ಉತ್ಪನ್ನ ಮಾಡಬೇಕು, ಉತ್ಪನ್ನ ಮಾಡಿ ಎಲ್ಲರೂ ಹಂಚ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಅದುವೇ ದಾಸೋಹ. ದಾಸೋಹ ಅಂದರೆ ಬೇರೆ ಪದ ಇಲ್ಲ, ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್. ಉತ್ಪನ್ನ ಮಾಡದನ್ನು ನಾವೇ ಇಟ್ಕೊಳ್ಳೋಕ್ಕೆಲ್ಲ, ಅದನ್ನು ಬೇರೆಯವ್ರಿಗೆ ಹಂಚಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಈ ದೇಶದ ಸ್ವಾತಂತ್ರ್ಯ ಬಂದಿದೆಯಲ್ಲ, ಇದು ಸಾರ್ಥಕ ಆಗಬೇಕಾದ್ರೆ ಎಲ್ರಿಗೂ ಆರ್ಥಿಕ ಸಾಮಾಜಿಕ ಸ್ವಾವಲಂಬನೆ ಬಂದಾಗ ಮಾತ್ರ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲವರೆ ಸಾರ್ಥಕ ಆಗಲ್ಲ. ಇದನ್ನು ನಾನು ಹೇಳಿದ್ದಲ್ಲ, ಮಹಾಮೇಧಾವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ಮಾತುಗಳು. ಅದಕ್ಕೆ ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರನೇ ನಮ್ಮ ಸಮಾಜದಲ್ಲಿ ಅಸಮಾನತೆ ನಿರ್ಮಾಣ ಆಗಿರೋದು. ಕೆಲವರಿಗೆ ವಾಂತಿ ಮಾಡ್ಕೊಳ್ಳೋಷ್ಟು ಆಹಾರ ಇದೆ, ಇನ್ನು ಕೆಲವರಿಗೆ ಆಹಾರನೇ ಇಲ್ಲ. ಇದು ಪರಿಸ್ಥಿತಿ ಇರ್ತಕ್ಕಂಥದ್ದು. ಅದಕ್ಕೆ ನಾನು ಹುಡುಗನಾಗಿದ್ದಾಗ ನಮ್ಮೂರಿನಲ್ಲಿ ಪಾಪ ಯಾರು ಭತ್ತ ಬೆಳೆಯಲ್ಲ, ಅವರು ಯಾರು ಭತ್ತ ಬೆಳೀತಾರ ಅವ್ರ ಮನೆ ಹತ್ರ ಹೋಗಿ ಒಂದು ತುತ್ತು ಅನ್ನಕ್ಕೋಸ್ಕರ ನಿಂತ್ಕೊಳ್ಳೋರು. ಅವ್ರ ಮಕ್ಕಳು ಮನೆಯಲ್ಲಿ ಸಣ್ಣ ಮಕ್ಕಳಿಗೆ ಕಾಯಿಲೆ ಬಂದರೆ, ಜ್ವರ ಬಂದರೆ, ಬೇದಿ ಆದರೆ ಅನ್ನಕ್ಕೋಸ್ಕರ ನಿಂತ್ಕೊಳ್ಳಿ. ಯಾಕಂದರೆ ಮುದ್ದೆ ನಾವೆಲ್ಲ ಹುಡುಗರಾಗಿದ್ದಾಗ ಅನ್ನ ಉಣ್ತಿದ್ದದೇ ಅಪರೂಪ. ಇಲ್ಲೂ ಭಾಳ ಜನ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಅನ್ನ ಉಣ್ತಿದ್ದದೇ ಅಪರೂಪ. ನಾವು ಅನ್ನ ಉಣ್ತಿದ್ದದೇ ಯಾವಾಗಪ್ಪ ಅಂತಂದರೆ ಹಬ್ಬ ಮತ್ತು ನೆಂಟರುಗಳು ಬಂದಾಗ. ನಮ್ಮ ಅಜ್ಜಿ ಹೇಳ್ತಿದ್ಲು, ಏ ಹೊಟ್ಟೆ ತುಂಬ ಮುದ್ದೆ, ಬಾಯಿ ತುಂಬ ಅನ್ನ ಅಂತ ಹೇಳ್ತಿದ್ರು ಹಿಂದೆ. ಅದಕ್ಕೆ ನಾನು ಕಣ್ಣಾರೆ ನೋಡಿದ್ದೆ, ಬಡವರು ಪಾಪ ಅವ್ರ ಮಕ್ಕಳಿಗೆ ಅನ್ನ ಕೊಡಲಿಕ್ಕೆ ಅವ್ರ ಮನೇಲಿ ಇಲ್ದೇನೆ ಅಡುಗೆ ಮಾಡ್ದೇನೆ ಯಾರು ಮನೆ ಅನ್ನ ಮಾಡ್ತಾರೆ ಅವ್ರ ಮನೆ ಹತ್ರ ಕಾಯ್ಕ ನಿಂತ್ಕೊಳ್ಳೋರು ಒಂದು ತುತ್ತಿಗೆ ಅನ್ನಕ್ಕೆ. ನಾನು ಅದಕ್ಕೆ ಮುಖ್ಯಮಂತ್ರಿ ಆದಾಗ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿ ತಗೊಬಂದದ್ದು. ಯಾರು ಕೂಡ ಇನ್ನೊಬ್ಬರ ಮನೆ ಹತ್ರ ಹೋಗಿ ನಿಂತ್ಕೋಬಾರ್ದು ಅನ್ನಕ್ಕೆ, ಒಂದು ತುತ್ತು ಅನ್ನಕ್ಕೋಸ್ಕರ. ಎಲ್ಲರೂ ಅನ್ನ ಉಣ್ಣಬೇಕು. ಈಗೆಲ್ಲ ಅನ್ನ ಉಣ್ತಾರಲ್ಲ, ಅನ್ನಭಾಗ್ಯ ಕಾರ್ಯಕ್ರಮ ಮಾಡೋದ್ರಿಂದ ಬಡವರು ಅನ್ನ ಉಣ್ತಾರೆ, ಶ್ರೀಮಂತರು ಮೊದಲೇ ಅನ್ನ ಉಣ್ತಿದ್ರು, ಈಗ ಅವರು ಅನ್ನ ಉಣ್ತಾರೆ. ಈಗ ಶ್ರೀಮಂತರೇ ಅನ್ನ ಉಣ್ಣೋದು ಬಿಟ್ಬಿಟ್ಟಿದ್ದಾರೆ ಈಗ, ಯಾಕಂದ್ರೆ ಸಕ್ಕರೆ ಕಾಯಿಲೆ ಬಂದ್ಬಿಟ್ಟದೆ. ಶ್ರೀಮಂತರುಗಳೇ ಅನ್ನ ಉಣ್ಣಲ್ಲ ಈಗ, ಬಡವರೆಲ್ಲ ಅನ್ನ ಉಣ್ತಾರೆ. ಅವ್ರಿಗೇನು ಕಾಯಿಲೆ ಇರ್ತಿದ್ದವ್ರಿಗೆ, ಯಾರಿಗೆ ಕಾಯಿಲೆ ಇದೆ, ಸಕ್ಕರೆ ಕಾಯಿಲೆ ಇದೆ, ಅವ್ರು ಅನ್ನ ಉಣ್ಣಲ್ಲ ಅಲ್ವಾ? ರಾಗಿ ಗಂಜಿ ಕುಡಿಯೋಕೆ ಶುರು ಮಾಡಿದ್ದಾರೆ ಈಗೆಲ್ಲ. ರಾಗಿನಲ್ಲೂ ಇರ್ತದೆ ಸಕ್ಕರೆ, ಕಡಿಮೆ ಇರ್ತದೆ ಅಷ್ಟೆ. ಅಕ್ಕಿನಲ್ಲೂ ಇರ್ತದೆ, ಅಕ್ಕಿನಲ್ಲಿ ಜಾಸ್ತಿ ಇರ್ತದೆ, ರಾಗಿನಲ್ಲಿ ಕಡಿಮೆ ಇರ್ತದೆ, ಗೋಧಿನಲ್ಲಿ ಕಡಿಮೆ ಇರ್ತದೆ. ಅಕ್ಕಿ ನಾವು ರಾಗಿ ತಿಂದ್ಬಿಟ್ಟ ತಕ್ಷಣ ಸಕ್ಕರೆ ಕಾಯಿಲೆ ಹೊಟ್ಟೋಯ್ತದೆ ಅಂತ ಯಾರೂ ಅನ್ಕೋಬೇಕಾದಂಥ ಅಗತ್ಯ ಇಲ್ಲ. ರಾಗಿ ತಿಂದರೂ ಇರ್ತದೆ, ಅಕ್ಕಿ ತಿಂದರೂ ಇರ್ತದೆ, ಗೋಧಿ ತಿಂದರೂ ಇರ್ತದೆ. ಆದರೆ ಇದರಲ್ಲಿ ರಾಗಿ ಗೋಧಿನಲ್ಲಿ ಕಡಿಮೆ ಇರ್ತದೆ, ತರಕಾರಿನಲ್ಲಿ ಇನ್ನೂ ಕಡಿಮೆ ಇರ್ತದೆ. ಅದರಿಂದ ಈ ಅನ್ನ ಭಾಗ್ಯ ಕಾರ್ಯಕ್ರಮ ಮಾಡೋದು ಯಾಕಪ್ಪ ಅಂದರೆ ಈ ಕಾರಣದಿಂದ, ಅನುಭವದಿಂದ ಮಾಡಿದ್ದು. ಈಗ ಎಲ್ಲ ಪಂಚ ಗ್ಯಾರಂಟಿಗಳು ಮಾಡಿದ್ದೀವಲ್ಲ, ಈ ಪಂಚ ಗ್ಯಾರಂಟಿಗಳಿಂದ ಅಸಮಾನತೆಯನ್ನು ಕಡಿಮೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ. ಇದು ಯಾವುದೇ ಪಕ್ಷ, ಯಾವುದೇ ವ್ಯಕ್ತಿ, ಯಾವ ಧರ್ಮಕ್ಕೆ ಸೇರಿದ್ದಾರೆ, ಯಾವ ಜಾತಿಗೆ ಸೇರಿದ್ದಾರೆ ಅಂತಕ್ಕಂಥ ಉದ್ದೇಶ ಇಲ್ಲ. ಎಲ್ಲ ಬಡವರಿಗೂ ಕೂಡ, ಎಲ್ಲ ಬಡವರು, ಯಾವುದೇ ಧರ್ಮಕ್ಕೆ ಸೇರಿರಲಿ, ಜಾತಿಗೆ ಸೇರಿರಲಿ, ಯಾವುದೇ ಪಕ್ಷ ಇರಲಿ, ಎಲ್ಲ ಬಡವರಿಗೂ ಕೂಡ ನಾವು ಈ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಇರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಸರ್ಕಾರ ಬಂದ ಮೇಲೆ ಈ ಸಾರಿ 1 ಲಕ್ಷ ಕೋಟಿ, 1 ಲಕ್ಷ ಕೋಟಿ ರೂಪಾಯಿಗಳನ್ನು ಈ ಗ್ಯಾರಂಟಿ ಯೋಜನೆಗಳಿಗೆ 2 ವರ್ಷ 3 ತಿಂಗಳಲ್ಲಿ ಖರ್ಚು ಮಾಡಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಅದಕ್ಕೆ ಬಸವಣ್ಣವರು ಆಗ್ಲೇ ಮಾಡಿದ್ರು, ಅಸಮಾನತೆ ಹೋಗ್ಬೇಕು, ಸಮಾಜದಲ್ಲಿ ಸಮಾನತೆ ಬರಬೇಕು, ಜಾತಿ ಹೋಗ್ಬೇಕು, ವರ್ಗ ಹೋಗ್ಬೇಕು, ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಬೇಕು. ಅಂಥ ವ್ಯವಸ್ಥೆ ಬಂದಾಗ ಮಾತ್ರ ಸಂವಿಧಾನದ ಉದ್ದೇಶನೂ ಅದೇನೆ, ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ. ಅದಕ್ಕೆ ನಾವೆಲ್ಲರೂ ಕೂಡ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಬೇರೆ ಧರ್ಮದ ಸಹಿಷ್ಣುತೆ ಕಲ್ತ್ಕೋಬೇಕು. ಬೇರೆ ಧರ್ಮವನ್ನು ಸಹಿಷ್ಣುತೆಯಿಂದ ಕಾಣ್ತಕ್ಕಂಥದ್ದು ನಾವೆಲ್ಲರೂ ಬೆಳೆಸ್ಕೋಬೇಕಾದಂಥ ಮನೋಭಾವ. ಜೊತೆಗೆ ಸಹಬಾಳ್ವೆಯನ್ನು ಕೂಡ ಬೆಳೆಸ್ಕೋಬೇಕಾದದ್ದು ಅತ್ಯಂತ ಅವಶ್ಯ. ಅದಕ್ಕೋಸ್ಕರನೇ ರಾಜೇಂದ್ರ ಮಹಾಸ್ವಾಮಿಗಳು ಆ ಕಾಲದಲ್ಲೇ ಅನ್ನದಾಸೋಹ, ಅಕ್ಷರ ದಾಸೋಹ ಇವನ್ನೆಲ್ಲ ಮಾಡಿ ಹಳ್ಳಿ ಹಳ್ಳಿಗಳಲ್ಲಿ ಶಾಲೆಗಳನ್ನು ತೆಗೆದರು. ಹಳ್ಳಿ ಹಳ್ಳಿಗಳಲ್ಲಿ ಶಾಲೆ ತೆಗೆದರು. ಕಾರಣ ಯಾಕಪ್ಪ ಅಂತಂದರೆ ಶಿಕ್ಷಣ ಸಿಗಬೇಕು. ಶಿಕ್ಷಣ ಸಿಕ್ಕಿದ್ರೆ ಮಾತ್ರ ನಾವು ಸ್ವತಂತ್ರರಾಗಲಿಕ್ಕೆ, ಮನುಷ್ಯರಾಗಲಿಕ್ಕೆ, ಮತ್ತು ನಾವು ಈ ಸಮಾಜದಲ್ಲಿ ಜವಾಬ್ದಾರಿಯುತ ವ್ಯಕ್ತಿಗಳಾಗಲಿಕ್ಕೆ ಸಾಧ್ಯ ಆಗ್ತದೆ. ಇದು ಆಗಬೇಕು. ಇದನ್ನು ಇವತ್ತು ಈ ಅನುಭವ ಮಂಟಪ ಪ್ರಾರಂಭ ಆಗಿದೆ. ಭಾಳ ಸಂತೋಷದಿಂದ ಈ ಇವತ್ತು ಉದ್ಘಾಟನೆ ಸ್ವಾಮೀಜಿಯವರು ನಾವು ಎಲ್ಲ ಉದ್ಘಾಟನೆ ಮಾಡಿದ್ದೀವಿ. ನಾವು ಸಮ ಸಮಾಜ ಮಾಡಲಿಕ್ಕೆ, ಮನುಷ್ಯತ್ವ ಇರ್ತಕ್ಕಂಥ ಸಮಾಜ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಕಟ್ಟಡವನ್ನು ಅತ್ಯಂತ ಸಂತೋಷದಿಂದ, ಭಾಳ ಒಳ್ಳೆ ಕಟ್ಟಡ ಕಟ್ಟಿದ್ದಾರೆ. ರೇವಣ ಸಿದ್ದಯ್ಯನವ್ರಿಗೂ ಅಭಿನಂದನೆಗಳು.
ನಿಮಗೂ ಅಭಿನಂದನೆಗಳು, ಚನ್ನಬಸಪ್ಪನಿಗೂ, ಎಲ್ಲ ಹಳೆ ವಿದ್ಯಾರ್ಥಿಗಳಿಗೆಲ್ಲ ಅಭಿನಂದನೆಗಳು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.